ಮಸೀದಿ-ಈ -ಅಜಾಮ್ನ ನೂತನ ಸಮಿತಿ ರಚನೆ. ಶೀಘ್ರದಲ್ಲೇ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಅವಧಿ ಮುಗಿದಿರುವ ಮಸೀದಿ ಸಮಿತಿಗಳು ರಚನೆ. ವಕ್ಫ್ ಆಸ್ತಿಗಳ ಸಂರಕ್ಷಣೆ ಹಾಗೂ ಅಭಿವೃದ್ಧಿ ಮೊದಲನೇ ಗುರಿ, ಅಧ್ಯಕ್ಷ ಮುಜಮಿಲ್ ಪಾಷಾ. ಚಿಂತಾಮಣಿ. ಹಲವು ದಿನಗಳಿಂದ ಚಿಂತಾಮಣಿ ನಗರ ಭಾಗದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಮಸೀದಿ-ಈ -ಅಜಾಮ್ನ ಸಮಿತಿ ಅವಧಿ ಮುಕ್ತಾಯವಾಗಿದ್ದು, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಮುಜಮಿಲ್ ಪಾಷಾರವರ ಪ್ರಮುಖ ಪಾತ್ರದೊಂದಿಗೆ ನೂತನ ಸಮಿತಿ ರಚನೆ ಮಾಡಿ ಆದೇಶ ಹೊರಡಿಸಲಾಯಿತು. ಅಧ್ಯಕ್ಷರಾಗಿ ಮೊಹಮ್ಮದ್ ಅಮಾನುಲ್ಲಾ, ಉಪಾಧ್ಯಕ್ಷರಾಗಿ ಸೈಯದ್ ಶಂಶೀರ್, ಕಾರ್ಯದರ್ಶಿ ಸೈಯದ್ ಗೌಸ್ ಮುದ್ದಾಸಿರ್, ಕೋಶಾಧಿಕಾರಿಯಾಗಿ ಸಿಎ ಮೊಹಮ್ಮದ್ ಫಾರೂಕ್ ಹಾಗೂ ಸದಸ್ಯರಾಗಿ ವಾಸಿಂ ಪಾಷಾ, ಶಬೀರ್, ಅಜ್ಗರ್ ಪಾಷಾ, ಇಮ್ತಿಯಾಜ್, ಸೈಯದ್ ಇಸ್ಮಾಯಿಲ್, ಜಬೀವುಲ್ಲಾ, ಗೌಸ್ ಖಾನ್, ಅಫ್ಸರ್ ಪಾಷಾ ಆರಿಸಲಾಯಿತು. ನೂತನ ರಚನೆಯಾದ ಸಮಿತಿಗೆ ಜಿಲ್ಲಾ ವಕ್ಫ್ ಅಧ್ಯಕ್ಷರಾದ ಮುಜಮಿಲ್ ಪಾಷಾರವರು ಸ್ವಾಗತಿಸಿ ಮಸೀದಿ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮ ವಹಿಸಬೇಕೆಂದು ಸೂಚಿಸಿದರು. ನಂತರ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಯಾವುದೇ ಮಸೀದಿ ಹಾಗೂ ದರ್ಗಾ ಸಮಿತಿಗಳ ಅವಧಿ ಮುಕ್ತಾಯವಾಗಿದ್ದರೆ ಕೂಡಲೇ ಪ್ರತಿಯೊಂದು ತಾಲೂಕಿಗೆ ಭೇಟಿ ನೀಡಿ ಸಮಿತಿಗಳನ್ನು ರಚಿಸಲಾಗುವುದು ಹಾಗೂ ವಕ್ಫ್ ಆಸ್ತಿಗಳ ಸಂರಕ್ಷಣೆ, ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ವಹಿಸಲಾಗುವುದೆಂದು ಹೇಳಿದರು. ಜಿಲ್ಲೆಯ ಹಲವು ದರ್ಗಾಗಳಲ್ಲಿ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಬರುವ ಯಾತ್ರಾರ್ಥಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ವಕ್ಫ್ ಬೋರ್ಡ್ ಶ್ರಮಿಸುತ್ತಿದೆ ಎಂದರು.
क्या तो भी काम रहा तो बोलो।
हो अच्छा।
डीपर करो तुमना फुल पावर्स रहता। डीपर रिनोवेशन में रंदे क्या तो भी ग्रांट्स जरूरी है तो मुझे बोल
हम्म।
बड़ी इंपॉर्टेंट मेमोरी को देखा नहीं करा पावर्स।
अच्छा।
वो करो। ಇವತ್ತು ನಮ್ಮ ಮಸ್ಜಿದ್ ಆಜಮ್ ಮುಖ್ಯಸ್ಥರೆಲ್ಲ ಬಂದಿದ್ದಾರೆ. ಅವ್ರಿಗೆ ಒಂದು ಕಮಿಟಿ ನಿನ್ನೆ ರಚನೆ ಆಗಿದೆ, ಇಪ್ಪತ್ತೊಂದು ಹನ್ನೊಂದು ಜನರದ್ದು. ಸೊ ಅದಕ್ಕೆ ಒಂದು ಆರ್ಡರ್ ಕಾಪಿ ರಿಸೀವ್ ಮಾಡ್ಕೊಳಕ್ಕೆ ಬಂದಿದ್ದಾರೆ. ಇವಾಗ ಬೇರೆ ತಾಲೂಕಲ್ಲಿ ಎಲ್ಲೆಲ್ಲಿ ಕಮಿಟಿಗಳೆಲ್ಲ ಅವಧಿ ಮುಗಿದಿದೆ, ಆ ಕಮಿಟಿಗಳನ್ನು ಇವಾಗ ಹೊಸ ಕಮಿಟಿಗಳು ರಚನೆ ಮಾಡಬೇಕು. ಇಂಡಿ ಒಂದು ತಿಂಗಳ ಒಳಗಡೆ ಎಲ್ಲ ಡಿಸ್ಟಿಕ್ ಎಲ್ಲ ಓಡಾಡಿ ಎಲ್ಲ ತಾಲೂಕು ವೈಸ್ ಎಷ್ಟು ಕಮಿಟಿಗಳು ಇವಾಗೆಲ್ಲ ಅವಧಿ ಮುಗಿದಿದೆ ಅದನ್ನ ಕಂಪ್ಲೀಟಾಗಿ ಮಾಡ್ತೀವಿ.
ಇವತ್ತು ಯಾರ್ಯಾರು ಬಂದಿದ್ದಾರೆ ಸರ್, ಏನೇನು ಪದಾಧಿಕಾರಿಗಳು?
ನಮ್ಮ ಆಜಮ್ ಮಸ್ಜಿದ್ ಆಜಮ್ ಪ್ರೆಸಿಡೆಂಟ್ ಚಿಂತಾಮಣಿ ತಾಲೂಕಿಂದ ಅಮಾನುಲ್ಲಾ ಅವರು, ಆಮೇಲೆ ಸೆಕ್ರೆಟ್ರಿ ಮುದಸ್ಸಿರ್ ಅವರು, ಆಮೇಲೆ ಬೇರೆ ಸದಸ್ಯರೆಲ್ಲ ಬಂದಿದ್ದಾರೆ.
ಚಿಂತಾಮಣಿ.
ಸಂತೋಷ ಆಯಿತು. ಅದೇ ರೀತಿ ಇವರು ಒಂದು ಮಸೀದಿ ಡೆವಲಪ್ಗೋಸ್ಕರ ಕೆಲಸ ಮಾಡಬೇಕಂತ ನಾವು ಒಂದು ಕಿವಿ ಮಾತು ಹೇಳಿದ್ದೀರಿ.
ಓಕೆ.
ಒಂದು ದಿವಸ ನಮ್ಮ ಮಸ್ಜಿದ್ ಆಜಮ್ ಮ್ಯಾನೇಜ್ಮೆಂಟ್ ಕಮಿಟಿ ರಚನೆ ಆಗಿದೆ. ಆ, ಈಗ ನಾನು ಆ, ಅಧ್ಯಕ್ಷನಾಗಿ ಮತ್ತು ನಮ್ಮ ಆ, ಮುದಸ್ಸಿರ್ ಅಂತ ಕಾರ್ಯದರ್ಶಿಯಾಗಿ ಮತ್ತು ಸದಸ್ಯರು ಎಲ್ಲ ಇಲ್ಲಿ ಬಂದು ಆರ್ಡರ್ ಕಾಪಿ ರಿಸೀವ್ ಮಾಡೋಕ್ಕೆ ಬಂದಿದ್ದೀವಿ. ಇನ್ನು ಮುಂದೆ ಮಸ್ಜಿದ್ ಆಜಮ್ದು ಏನೇ ಅಭಿವೃದ್ಧಿ ಆ, ಕಾಮಗಾರಿಗಳು ಮತ್ತು ಇತ್ಯಾದಿ ಬಾಡಿಗೆ ಅವೆಲ್ಲ ಮುಂದೆ ನಾವು ಸರಿಪಡಿಸ್ಬೇಕಾಗುತ್ತೆ. ಇದಕ್ಕೆ ನಮ್ಮ ಸ ಆ, ನಮ್ಮ ಮನವಿ ಏನಂದರೆ, ಡಿಸ್ಟಿಕ್ಕು ವಕ್ಫ್ ಬೋರ್ಡ್ ಚೇರ್ಮನ್ನಿಂದ ನಮ್ಗೆ ಸಹಕಾರ ಬೇಕು ಅಂತ ನಾವು ಆ, ಕೋ- ಕೋರುತ್ತೇವೆ.
ಇವತ್ತೇನು ಹೇಳಿದ್ರು ಅಧ್ಯಕ್ಷರು, ವಕ್ಫ್ ಬೋರ್ಡ್ ಅಧ್ಯಕ್ಷರು ನಿಮ್ಗೆ ಏನು ಹೇಳಿದ್ರು ಕಿವಿ ಮಾತು?
ಫುಲ್ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವ್ರ ಭೇಟಿ ನಂತರ ನಮಗೆ ಪೂರ್ತಿ ನಮ್ಮದು ಸಹಕ ಸಹ- ಸಹಕಾರ ಇರುತ್ತದೆ. ಆ, ನೀವು ಏನು ಎನಿ ಟೈಮ್ ಬೇಕಾದರೆ ನಮಗೆ ನೀವು ಆ, ಸಂಪರ್ಕದಲ್ಲಿರಿ, ನಾವು ನಿಮ್ಮ ಪ್ರಾಬ್ಲಮ್ಸು ನಾವು ಬಗೆಹರಿಸ್ಕೊಡ್ತೀವಿ.
ಈಗ ಯಾವ ಥರ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಾರೆ?
ಆ, ಮ- ಆ, ಅಭಿವೃದ್ಧಿ ಮ- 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 ಮಸೀದಿದು ಮದ್ರಸ ನಡೆಸಬೇಕು ಅಂತಿದ್ದೀವಿ. ಮದ್ರಸೆಗೆ ಸ್ವಲ್ಪ ಅನುದಾನ ಬೇಕಾಗುತ್ತೆ. ಮತ್ತು ರೆಡ್ ಆಕ್ಸೈಡ್ ಇದೆ, ಅದೆಲ್ಲ ಮ- ಮಸೀದಿ ಒಳಗಡೆ ಅದೆಲ್ಲ ನಾವು ಸ್ವಲ್ಪ ಗ್ರೈನೈಟ್ ಎಲ್ಲ ಹಾಕಬೇಕು ಅಂತ ಮನವಿ ಮಾಡಿದ್ದೀವಿ. ಅದಕ್ಕೆ ಗ್ರ್ಯಾಂಟ್ಸು ನಾವು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
Okay sir, thank you.